ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, Welcome back to our channel. ಇಂದಿನ ವಿಡಿಯೋಲ್ಲಿ ನಾವು ಮಾತನಾಡೋದು ಹೆಂಗಸರು ಬೆಡ್ ಅಲ್ಲಿ ಕೊಡುವ ಸೀಕ್ರೆಟ್ Signals ಬಗ್ಗೆ. ಹೌದು, ಸರಿ ಕೇಳಿದ್ರಿ. ಹೆಂಗಸರು ತಮ್ಮ ರೊಮ್ಯಾಂಟಿಕ್ ಫೀಲಿಂಗ್ಸ್, ಡಿಸೈರ್ಸ್ ಅಥವಾ ಮೂಡ್ ಅನ್ನು ನೇರವಾಗಿ ಹೇಳದೆ Signals ಮೂಲಕ ಸೂಚಿಸ್ತಾರೆ. ಆದ್ರೆ ಗಂಡಸರು ಅದನ್ನೇ ಮಿಸ್ ಮಾಡ್ತಾರೆ. ಇಂದು ನಾವು ನೋಡೋಣ ಆರು ಸಚ್ Signals ಹೆಂಗಸರು ಕೊಡುವುದು ಹೇಗೆ ಮತ್ತು ಅದನ್ನೇ ಗಂಡಸರು ಏಕೆ ಗಮನಿಸಲ್ಲ. ಈ ವಿಡಿಯೋ ಮುಗಿದ್ಮೇಲೆ ನೀವು ನಿಮ್ಮ ಪಾರ್ಟ್ನರ್ ಅನ್ನು ಹೊಸ ದೃಷ್ಟಿಯಿಂದ ನೋಡ್ತೀರಿ. ಹಾಗಾಗಿ ವಿಡಿಯೋ ಅಂತ್ಯದವರೆಗೂ ಕೂತ್ಕೊಳ್ಳಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋ ಮರೆಯಬೇಡಿ. ಸಿಗ್ನಲ್ ಒಂದು, Eye Contact Smiling. ಮೊದಲನೇ ಸಿಗ್ನಲ್ ಬಂದ್ರೆ ನೋಟ ಮತ್ತು ನಗು. ಹೆಂಗಸರು ತಮ್ಮ ಸ್ಪೆಷಲ್ ಮೊಮೆಂಟ್ ಅಲ್ಲಿ ನಿಮ್ಮ ಕಡೆ ಇಂಟೆನ್ಸ್ I contact ಹಾಗೂ ಪ್ಲೇಫುಲ್ ಸ್ಮೈಲ್ ಕೊಡ್ತಾರೆ. ಅದು ಒಂದು I want you look. ಆದ್ರೆ ಗಂಡಸರು ಏನ್ ಮಾಡ್ತಾರೆ ಅಂದ್ರೆ ಫೋನ್ ನೋಡ್ತಾ ಇರ್ತಾರೆ, ಟಿವಿಯಲ್ಲಿ ಮ್ಯಾಚ್ ನೋಡ್ತಾ ಇರ್ತಾರೆ, ಅಥವಾ ಏನ್ರಿ ನನ್ನನ್ನೇ ನೋಡ್ತೀರಾ ಅಂತ ಕೇಳ್ತಾರೆ. ಪ್ರೀತಿಯ ಗಂಡಸರೇ, ನಿಮ್ಮ ಹೆಂಡತಿ ಗರ್ಲ್ ಫ್ರೆಂಡ್ ನಿಮ್ಮ ಕಡೆ ನೋಡಿ ನಕ್ಕರೆ ಅದು ಗ್ರೀನ್ ಸಿಗ್ನಲ್. ಅದನ್ನ ಮಿಸ್ ಮಾಡಬೇಡಿ. ಸಿಗ್ನಲ್ ಎರಡು, ಫಿಸಿಕಲ್ ಟಚ್, ಪ್ಲೇಫುಲ್ ಕ್ಲೋಸ್. ಎರಡನೇ ಸಿಗ್ನಲ್ ಟಚ್ ಮಾಡೋದು. ಹೆಂಗಸರು ರೊಮ್ಯಾಂಟಿಕ್ ಮೂಡ್ ಅಲ್ಲಿ ಇದ್ದಾಗ ಅವರು ನಿಮ್ಮ ಹೆಗಲ ಮೇಲೆ ಕೈ ಹಾಕ್ತಾರೆ, ನಿಮ್ಮ ಕೈ ತಡಕಾಡ್ತಾರೆ, ಜೋಕ್ ಆಗಿ ಹೊಡೀತಾರೆ. ಆದ್ರೆ ಅದು ಫ್ಲರ್ಟಿಂಗ್. ಆದ್ರೆ ಗಂಡಸರು ಏನ್ ಮಾಡ್ತಾರೆ? ಯಾಕ್ರಿ ಹೀಗೆ ತಟ್ತೀರಾ, ಈಗ ಚಕ್ ಆಗ್ತಿದೆ ಬಿಡ್ರಿ, ಗಮನ ಕೊಟ್ಟಿರ. ಹೆಂಗಸರು ಟಚ್ ಮೂಲಕ ತಮ್ಮ ಫೀಲಿಂಗ್ಸ್ ತೋರಿಸ್ತಾರೆ. ಅದನ್ನ ಇಗ್ನೋರ್ ಮಾಡಬೇಡಿ. ಸಿಗ್ನಲ್ ಮೂರು, Wearing Something Special. ಮೂರನೇ ಸಿಗ್ನಲ್ ಸ್ಪೆಷಲ್ ಡ್ರೆಸ್. ಹೆಂಗಸರು ನಿಮಗಾಗಿ ಸ್ಪೆಷಲ್ ಆಗಿ ಸೆಕ್ಸಿ ನೈಟ್ ಡ್ರೆಸ್ ಹಾಕ್ತಾರೆ, ನಿಮ್ಮ ಫೇವರೈಟ್ ಕಲರ್ ಉಡ್ತಾರೆ, ಪರ್ಫ್ಯೂಮ್ ಹಾಕ್ತಾರೆ. ಆದ್ರೆ ಗಂಡಸರು ಇವತ್ತು ಯಾಕ್ರಿ ಹೀಗೆ ಡ್ರೆಸ್ ಹಾಕೊಂಡ್ರಿ, ಹಾಳಾಗ್ತಿದೆ, ಬೇಗ ಬದಲಾಯಿಸಿ. ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಹೆಂಗಸರು ದುಬಾರಿ ಡ್ರೆಸ್, ಮೇಕಪ್ ಮಾಡ್ಕೊಂಡ್ರೆ ಅದು ನಿಮಗೋಸ್ಕರ. ಕಾಂಪ್ಲೈಮೆಂಟ್ ಮಾಡಿ. ಸಿಗ್ನಲ್ ನಾಲ್ಕು, ಲೇಟ್ ನೈಟ್ ಚಾಟ್ಸ್. ನಾಲ್ಕನೇ ಸಿಗ್ನಲ್ ರಾತ್ರಿ ಮಾತು. ಹೆಂಗಸರು ಬೆಡ್ ಅಲ್ಲಿ ಈಗ ನಿದ್ರೆ ಬರಲ್ಲ ಅಂತ ಹೇಳ್ತಾರೆ. ನೀವೇನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ರ್ಯಾಂಡಮ್ ಟಾಪಿಕ್ಸ್ ಮಾತಾಡ್ತಾರೆ. ಆದ್ರೆ ಗಂಡಸರು ನನಗ್ ನಿದ್ರೆ ಬಂತು, ಮಾತಾಡ್ಬೇಡಿ, ನಾಳೆ ಮಾತಾಡೋಣ, ಈಗ ಸ್ಲೀಪ್. ರಾತ್ರಿ ಮಾತು ರೊಮ್ಯಾಂಟಿಕ್ ಟೈಮ್. ಅದನ್ನ ಮಿಸ್ ಮಾಡಬೇಡಿ. ಸಿಗ್ನಲ್ ಐದು, Cooking Your Favorite Food. ಐದನೇ ಸಿಗ್ನಲ್ ನಿಮ್ಮ ಫೇವರೈಟ್ ಫುಡ್. ಹೆಂಗಸರು ನಿಮ್ಮ ಇಷ್ಟದ ಊಟ ಮಾಡಿದಾಗ ಅದರರ್ಥ ಇವತ್ತು ಸ್ಪೆಷಲ್ ಡೇ, ನಾನು ನಿನಗ್ ಇಷ್ಟ. ಆದ್ರೆ ಗಂಡಸರು ಈ ಊಟಕ್ಕೆ ಉಪ್ಪು ಕಮ್ಮಿ, ಹ್ಯಾಂಗ್ ಮಾಡಿದ್ರಿ ಇದನ್ನ, ಜಾಗ್ರತೆ. ಹೆಂಗಸರು ಲವ್ ಮೂಲಕ ಓಟ ಮಾಡಿದ್ರೆ ಕಂಪ್ಲೇನ್ ಮಾಡಬೇಡಿ, thank you ಹೇಳಿ. ಸಿಗ್ನಲ್ ಆರು, ಇನಿಷಿಯೇಟಿಂಗ್ ಫಿಸಿಕಲ್ ಕ್ಲೋಸ್ನೆಸ್. ಆರನೇ ಸಿಗ್ನಲ್, ಕ್ಲೋಸ್ ಆಗೋ ಹೊಂಚು. ಹೆಂಗಸರು ನಿಮ್ಮ ಹತ್ತಿರ ಬಂದ್ರೆ, ಚಳಿ ಆಗ್ತಿದೆ, ಆದ್ರೆ ಫ್ಯಾನ್ ಓಪನ್ ಮಾಡಲ್ಲ. ಸೀಟ್ ಸಿಗ್ಲಿಲ್ಲ, ಆದ್ರೆ ಸೋಫಾ ಖಾಲಿ ಇದೆ. ಆದ್ರೆ ಗಂಡಸರು, ಸ್ವೆಟರ್ ಹಾಕ್ಕೊಳ್ಳಿ, ಇಲ್ಲಿ ಸೀಟ್ ಇದೆ, ಕೂತ್ಕೊಳ್ಳಿ. Wake up guys. ಹೆಂಗಸರು ನಿಮ್ಮ ಹತ್ತಿರ ಬಂದ್ರೆ ಅದು ಬಿಗ್ಗೆಸ್ಟ್ ಸಿಗ್ನಲ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡಿದ್ವಿ ಹೆಂಗಸರು ಕೊಡುವ ಆರು ಸೀಕ್ರೆಟ್ Signals. ಒಂದು, I contact smile. ಎರಡು, Playful touch. ಮೂರು, ಸ್ಪೆಷಲ್ ಡ್ರೆಸ್. ನಾಲ್ಕು, ಲೇಟ್ ನೈಟ್ ಟಾಕ್ಸ್. ಐದು, ಫೇವರೈಟ್ ಫುಡ್. ಆರು, ಫಿಸಿಕಲ್ ಕ್ಲೋಸ್ನೆಸ್. ನಿಮ್ಮ ಪಾರ್ಟ್ನರ್ ಈ Signals ಕೊಟ್ಟಿದ್ರೆ ಅದನ್ನ ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನುಭವ ಹಂಚಿ, ಶೇರ್ ಮಾಡಿ ನಿಮ್ಮ ಗೆಳೆಯರಿಗೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಬೈ ಹೇಳ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ರೊಮ್ಯಾಂಟಿಕ್ ಟಿಪ್ಸ್ಗಾಗಿ ನಮ್ಮೊಂದಿಗೆ ಇರಿ.